ಎಲ್ರಿಗೂ ನಮಸ್ತೆ. ಅಂಚೆಗೆ ಹೋಗದ ಪುಸ್ತಕನ ನಾವು ಕಂಪ್ಲೀಟ್ ಮಾಡಿದ್ದೀವಿ. ಸೊ ಇವತ್ತಿಂದ ಹೊಸ ಬುಕ್ಕನ್ನ ನಾವು ಓದ್ತಾ ಇದ್ದೀವಿ. ಈ ಬುಕ್ ಯಾವುದು ಅಂತ ಅಂದರೆ, ಯಾರು ಬರ್ದಿರೋದು ಅಂದರೆ sadhguru ಅವರು. ಸೊ sadhguru ಸುಮಾರು ಜನಕ್ಕೆ ಪರಿಚಯ ಇದ್ದಾರೆ, ಈಶಾ ಫೌಂಡೇಶನ್ನ ಫೌಂಡರ್. ಹಾಗೆಯೇ ಅವರು ಒಂದು ಸ್ಪಿರಿಚುವಲ್ ಲೀಡರ್ ಅಂತ ಹೇಳಿದ್ರೆ ತಪ್ಪಾಗಲ್ಲ, ಕೋಚ್ ಕೂಡ, ಮೆಂಟರ್ ಕೂಡ. ಅವರು ಒಂದು ಬುಕ್ಕನ್ನ ಬರೆದಿದ್ದಾರೆ. ಆ ಬುಕ್ನ ಹೆಸರೇನು ಅಂದರೆ ಆಸೆ ಪಡು ಸಾಧಿಸು. ಆಸೆ ಪಡು ಸಾಧಿಸು. ಈ ಬುಕ್ ಹೆಸರಲ್ಲೇ ನಮಗೆ ಗೊತ್ತಾಗುತ್ತೆ ನಾವು ಆಸೆ ಪಡಬೇಕು ಅಂತ. ಆದರೆ ನೆಕ್ಸ್ಟ್ ಡೇ ಕೊಟ್ಟಿದ್ದಾರೆ, ನೀವೇನು ಆಸೆ ಪಟ್ಟರೂ ಕೂಡ ಅದನ್ನು ಸಾಧಿಸಿ ಅಂತ. ಅದರ ಜೊತೆಗೆ ಮೇಲ್ಗಡೆ ಒಂದು ಚಿಕ್ಕದಾಗಿ ಒಂದು ಕ್ಯಾಪ್ಷನ್ ಕೊಟ್ಟಿದ್ದಾರೆ, ಅದೇನೆಂದರೆ ಆನಂದದ ಅಲೆ ಅಂತ. ಅಂದರೆ ನೀವೇನೇ ಆಸೆ ಪಡಿ, ಬಟ್ ಎಲ್ಲದರಲ್ಲೂ ಕೂಡ ಹ್ಯಾಪಿನೆಸ್ನ ಇಟ್ಕೊಂಡು ಮಾಡಿ ಅನ್ನೋದನ್ನು ಈ ಇಡೀ ಬುಕ್ಕಲ್ಲಿ ಹೇಳಿದ್ದಾರೆ. sadhguru ಅವ್ರದ್ದು ನಿಜವಾಗ್ಲೂ ಹೇಳ್ತೀನಿ, ತುಂಬ ಸೆನ್ಸಿಟಿವ್ ಟಾಪಿಕ್ಕು. ತುಂಬ ಜನಕ್ಕೆ ಡೈರೆಕ್ಟಾಗಿ ಇದು ಅರ್ಥ ಆಗಲ್ಲ. ಯಾಕೆ ಅಂತಂದರೆ ಅವರ ಒಂದು ಏನು ಹೇಳ್ತಾರೆ ಫ್ರೀಕ್ವೆನ್ಸಿ, ಅವ್ರ ಅವರ ಮೆಚ್ಯೂರ್ಡ್ ಲೆವೆಲ್ ತುಂಬಾ ಹೈ ಇದೆ. ಒಂದು ಎರಡು ಮೂರು ಸಲ ಬುಕ್ಕನ್ನ ಓದಬೇಕು ನಾವು ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳೋಕ್ಕೆ. ನನಗೆಷ್ಟು ಅರ್ಥ ಆಗಿದೆ, ನಾನು ನನ್ನ ಲೈಫಲ್ಲಿ ಏನಿದನ್ನು ಇಂಪ್ಲಿಮೆಂಟ್ ಮಾಡ್ಕೊಂಡು ಮಾಡ್ತಾಯಿದ್ದೀನಿ ಆ್ಯಂಡ್ ನನ್ನ ಒಂದು ಕೋಚಿಂದ ನಾನೇನು ಕಲ್ತಿದ್ದೀನಿ, ಅದಕ್ಕೆ ಸಂಬಂಧಪಟ್ಟಂಗೆ ಸಾಕಷ್ಟು ವಿಚಾರಗಳು ಈ ಒಂದು ಬುಕ್ಕಲ್ಲಿದೆ. ಸೊ ಇವತ್ತಿಂದ ನಾವು ಈ ಬುಕ್ನ ಓದ್ತಾ ಹೋಗೋಣ. ಸೊ ಮೊದಲನೇ ಚಾಪ್ಟರ್ನ ಸ್ಟಾರ್ಟ್ ಮಾಡೋಣ. ಮೊದಲನೇ ಚಾಪ್ಟರ್ನ ಹೆಸರು ನಿಮ್ಮ ಕ್ರಿಯಾಶಕ್ತಿಯ ಆಸೆ. ಚಾಪ್ಟರ್ ಹೆಸರೇ. ಸಿ, ನೀವು ಒಂದು ಟೂ ಮಂತ್ಸಿಂದ ನೋಡ್ತಾ ಇದ್ದೀರಾ ಈ ಇವ್ರದ್ದೆಲ್ಲ ಹೇಗಿರುತ್ತೆ ಬುಕ್ಕುಗಳು ಅಂತ ಅಂದರೆ ಲೈಫ್ಗೆ ಡೈರೆಕ್ಟಾಗಿ ಹಿಟ್ಟಾಗುತ್ತೆ. ಸುಮ್ಮನೆ ನಮಗೆ ಏನೋ ಒಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಥರನೋ ಒಂದು ಕಥೆನೋ ಆ ಥರ ಇಲ್ಲಿರೋದಿಲ್ಲ. ಡೈರೆಕ್ಟ್ ಲೈಫ್ನ ಫ್ಯಾಕ್ಟ್ ಬಗ್ಗೆ ಡೈರೆಕ್ಟ್ ಎಂಟ್ರಿ. ನೀವು ಇಂಥದ್ದನ್ನು ಜಾಸ್ತಿ ಮಾಡ್ಕೊಳ್ಳಿ, ಇಂಥದ್ದನ್ನು ಕಡಿಮೆ ಮಾಡ್ಕೊಳ್ಳಿ, ಇಂಥದ್ದನ್ನು ಬಿಡಿ, ಇಂಥದ್ದನ್ನು ಬಿಡಬೇಡಿ ಅಂತ. ಆದರೆ ಅವ್ರು ನಮಗೆ ಹೇಳಲ್ಲ, ಈ ಥರ ಇದೆ, ನೀವೇ ಯೋಚನೆ ಮಾಡಿ ಅಂತ ಹೇಳ್ತಾರೆ. ಮೆಂಟರ್ಸ್ಗಳ ಒಂದು ಕೋಚರ್ ಅಂತ ನಾವೇನು ತೊಗೋತೀವಿ ಅಥವಾ ಮೆಂಟರ್ಶಿಪ್ ಅಂತ ಏನು ತೊಗೋತೀವಿ ನಾವು ಸ್ಪಿರಿಚುವಲಲ್ಲಿ, ಎಲ್ಲರೂ ಅಷ್ಟೇ ಇದನ್ನೇ ಮಾಡಿ ಇದನ್ನೇ ಮಾಡಬೇಡಿ ಅಂತ ಹೇಳಲ್ಲ. ಅವ್ರು ಎಲ್ಲ ಥರದ್ರಲ್ಲೂ ಅರ್ಥ ಮಾಡಿಸ್ಬಿಟ್ಟು ನೀವು ಯೋಚನೆ ಮಾಡಿಬಿಟ್ಟು ಮಾಡಿ ಅಂತ ಹೇಳ್ತಾರೆ. Because ನಮ್ಮ ಕ್ರಿಯೇಟಿವಿಟಿ, ನಮ್ಮ ಒಂದು ಥಿಂಕಿಂಗ್ ಲೆವೆಲ್ ಜಾಸ್ತಿ ಆಗಬೇಕು. ಇಲ್ಲ ಅಂತಂದರೆ ಯಾರೋ ಹೇಳಿದ್ದನ್ನು ನಾವು ಮಾಡ್ತೀವಿ, ನಾವು ಯೋಚನೆ ಮಾಡಲ್ಲ. ಸೊ ಅದೇ ಮೊದಲನೇ ಚಾಪ್ಟರು, ನಿಮ್ಮ ಕ್ರಿಯಾಶಕ್ತಿನ ಜಾಸ್ತಿ ಮಾಡ್ಕೊಳ್ಳಿ. ಅಂದರೆ ನಿಮ್ಮ ಕ್ರಿಯಾಶಕ್ತಿ ಆಸೆ, ಅದನ್ನು ಜಾಸ್ತಿ ಮಾಡ್ಕೊಳ್ಳಿ, ಆಸೆ ಪಡಿ, ಬಟ್ ಯಾವ್ಯಾವ್ದಲ್ಲಿ ಆಸೆ ಪಡಬೇಕು ಅನ್ನೋದನ್ನು ಹೇಳ್ತಾ ಹೋಗಿದ್ದಾರೆ. ಆಸೆನ ನಾವು ಯಾವ ರೀತಿ ಪಡಬೇಕು ಅನ್ನೋದು ಹೇಳ್ತಾ ಹೇಳ್ತಾ ಹೋಗಿದ್ದಾರೆ. ಸೊ ನೋಡೋಣ, ಎಲ್ಲರ ಲೈಫಲ್ಲೂ ಕೂಡ ಸಕ್ಸಸ್ ಆಗಬೇಕು ಅಂತ ಎಲ್ರಿಗೂ ಆಸೆ ಇರುತ್ತೆ. ಸಾಮಾನ್ಯವಾಗಿ ಸಕ್ಸಸ್ ಅಂದ ತಕ್ಷಣ ನಾವು ಅಂದ್ಕೊಂಡಿದ್ದೀವಿ ದೊಡ್ಡದಾದಂಥ ಏನೋ ಸಾಧನೆ ಮಾಡಬೇಕು, ಇಡೀ ಪ್ರಪಂಚದಲ್ಲಿ ಹೆಸರು ಮಾಡಬೇಕು ಅಂತ. ಆ ಥರ ಅಲ್ಲ. ಪ್ರತಿಯೊಬ್ಬ ವ್ಯಕ್ತಿಗೂ ಅವರ ಲೈಫಲ್ಲಿ ಅವರೇನನ್ನ ಬಯಸ್ತಾರೆ ಅದನ್ನು ಗಳಿಸ್ಬೇಕು ಅನ್ನೋದೇ ಅವರ ಪ್ರಕಾರ ಯಶಸ್ಸು ಅಂತ ಆಗಿರುತ್ತೆ. ಸಕ್ಸಸ್ ಅಂದ ತಕ್ಷಣ ನಾವು ಇದೊಂದೇ ಅಂತ ಅಂದ್ಕೊಳ್ಳೋದಲ್ಲ, ನಮ್ಮ ನಮ್ಮ ಲೈಫ್ ಪ್ರಕಾರ ನಮಗೆ ಯಾವ್ಯಾವುದು ಸಕ್ಸಸ್ ಅನ್ಸುತ್ತೆ ಅದು ಸಕ್ಸಸ್ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಪ್ರತಿಯೊಬ್ಬ ವ್ಯಕ್ತಿಗೂ ಅವ್ರ ಲೈಫಲ್ಲಿ ಏನಾದರೂ ಒಂದು ಹೆಚ್ಚು, ಇವಾಗಿರೋದಕ್ಕಿಂತ ಒಂದು ಹೆಚ್ಚನ್ನ ಪಡಿಬೇಕು ಅನ್ನೋದು ಪ್ರತಿಯೊಬ್ಬರಿಗೂ ಇರುತ್ತೆ. ಆದರೆ ಆ ಆಸೆ ನಮ್ಮ ಹತ್ರ ಇದ್ದರೂ ಕೂಡ ಅದನ್ನು ಯಾಕೆ ನಾವು ಸಾಧಿಸ್ತಾ ಇಲ್ಲ, ಆ್ಯಂಡ್ ಆ ಆಸೆ ಸಾಧಿಸೋದಕ್ಕೆ ಏನು ಅಡ್ಡಿ ಬರ್ತಾ ಇದೆ, ಆ್ಯಂಡ್ ಆಸೆಯ ಮೂಲ ಏನು, ಯಾಕೆ ಆಸೆ ಪಡ್ತಾ ಇದ್ದೀವಿ, ಇದನ್ನು ಫಸ್ಟ್ ಇವಾಗ ತಿಳ್ಕೊಳ್ಳೋಣ. ನಾವು ಏನಕ್ಕೆ ಆಸೆ ಪಡ್ತಾ ಇದ್ದೀವಿ? ಕಾರ್ ತೊಗೋಬೇಕು, ನಾನೊಂದು ಲಕ್ಸುರಿ ಲೈಫ್ ಲೀಡ್ ಮಾಡಬೇಕು, ನೇಮ್ ಮೇ ನೇಮ್ ಮಾಡಬೇಕು, ಈ ಥರದ್ದು ಏನೇನೋ ಕನಸುಗಳನ್ನು ನಾವು ಇಟ್ಕೊಂಡಿದ್ದೀವಿ. ಇದನ್ನು ಯಶಸ್ಸು ಅಂತ ನಮ್ಮ ಪ್ರಕಾರ ನಾವು ಲೈಫ್ ಲೀಡ್ ಮಾಡ್ತಾ ಇದ್ದೀವಿ. ಬಟ್ ಇಲ್ಲಿ ಕ್ವೆಶನ್ ಏನು ಅಂದರೆ, ಇದೆಲ್ಲ ಯಾಕೆ ಆಗಬೇಕು ಅಂತ ನಾವು ಯೋಚನೆ ಮಾಡಬೇಕು. ಕಾರ್ ಯಾಕೆ ಬೇಕು? ಓಡಾಡೋಕ್ಕೆ ಅಂತ ನಾವು ಹೇಳ್ತೀವಿ. ಬಟ್ ನಿಜವಾಗ್ಲೂ ಮೂಲ ಏನು, ಏನಕ್ಕೋಸ್ಕರ ನಾವು ಕಾರ್ ತಗೊಳ್ತಾ ಇದ್ದೀವಿ? ಹೆಸರು ಮಾಡಬೇಕು. ಯಾಕೆ? ಯಾಕಂದರೆ ಹೆಸರು ಮಾಡಬೇಕಷ್ಟೆ. ಫೇಮಸ್ ಆಗಬೇಕು. ಯಾಕೆ? ಯಾಕಂದರೆ ಫೇಮಸ್ ಆಗಬೇಕಷ್ಟೆ. ನಮಗೆ ಗೊತ್ತೇ ಇಲ್ಲ ನಾನು ಯಾಕೆ ಯಾವುದಕ್ಕೋಸ್ಕರ ನಾನು ಆಸೆ ಪಡ್ತಾ ಇದ್ದೀನಿ ಅಂತ. ಅದಕ್ಕೆ ಅವ್ರು ಏನು ಹೇಳ್ತಿದ್ದಾರೆ ಅಂದರೆ, ನಾವು ಆಸೆ ಪಡೋದ್ರ ಹಿಂದೆ ಇರುವಂತಹ ಮೂಲನೇ ಆನಂದ, ಸಂತೋಷಕ್ಕೋಸ್ಕರ. ನಮಗೆ ಅದು ಸಿಕ್ಕಿದ್ರೆ ಸಂತೋಷವಾಗಿ ಇರ್ತೀವಿ, ಇದು ಮಾಡಿದ್ರೆ ನಮಗೆ ತೃಪ್ತಿ ಆಗುತ್ತೆ. ಈ ಒಂದು ಮೂಲನ ಇಟ್ಕೊಂಡೇ ಆಸೆಗಳು ಸ್ಟಾರ್ಟ್ ಆಗಿರೋದು. ನಮ್ಮ ಲೈಫಲ್ಲಿ ನಾವು ಏನನ್ನೇ ಬೇಕು ಅಂತ ಕೇಳ್ತಾ ಇದ್ರೂ ಕೂಡ ಅದರ ಮೂಲ ಏನಿರುತ್ತೆ ಅಂದರೆ ಹ್ಯಾಪಿನೆಸ್. ಅದು ಸಿಕ್ಕಿದ್ರೆ ನಾನು ಖುಷಿಯಾಗಿರ್ತೀನಿ ಅಂತ, ಅದಕ್ಕೋಸ್ಕರನೇ ಆಸೆ ಪಡೋದು ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಇಲ್ಲಿ ಆದರೆ ನಾವು ಏನು ಮಾಡ್ತೀವಿ, ಯಾಕೆ ನಮಗೆ ಅಂದರೆ ಇವಾಗ ನಾವು ಒಂದು ಅರ್ಥ ಮಾಡ್ಕೊಳ್ಳೋಣ, ಆಸೆ ಯಾಕೆ ಪಡ್ತಾ ಇದ್ದೀವಿ? ಆನಂದವಾಗಿರೋದಕ್ಕೆ. ಈಗ ಮೂಲ ಟಾಪಿಕ್ ಬಂದ್ಬಿಟ್ಟು ಹ್ಯಾಪಿನೆಸ್, ಆನಂದ. ಈಗ ಆನಂದವಾಗಿರೋದೇ ನಮ್ಮ ಮೂಲ ಉದ್ದೇಶ ಆಗಿದ್ದರೆ ಯಾಕೆ ನಮಗೆ ಆನಂದವಾಗಿರೋಕೆ ಆಗ್ತಾ ಇಲ್ಲ? ಯಾಕೆ ಅಂದರೆ ಆ ಆನಂದವನ್ನು ನಾವು ಯಾರ ಮೇಲೆ ಹೊರಿಸಿದ್ದೀವಿ? ಈ ಆನಂದವಾಗಿರೋಕೆ, ಸಂತೋಷದ ಜೀವನನ ನಡೆಸೋಕೆ ಯಾರು ಹೊಣೆ ತಗೋಬೇಕು, ಯಾರು ಜವಾಬ್ದಾರಿ ತಗೋಬೇಕು ಅಂತ ಕೇಳ್ತಿದ್ದಾರೆ. ಸಾಮಾನ್ಯವಾಗಿ ನಾವು ಚಿಕ್ಕವರಿದ್ದರೆ ತಂದೆ ತಾಯಿ ಮೇಲೆ ಹಾಕ್ತೀವಿ, ಮದುವೆ ಆಗಿದ್ದರೆ ಗಂಡನ ಮೇಲೋ ಹೆಂಡತಿ ಮೇಲೋ ಹಾಕ್ತೀವಿ, ಅಥವಾ ಲೈಕ್ ಫ್ರೆಂಡ್ಸು ಒಂದು ಬಿಸ್ನೆಸ್ಸಲ್ಲಿ ಮಾಡಬೇಕಾದ್ರೆ ಫ್ರೆಂಡ್ಸ್ಗಳ ಮೇಲೆ, ಪಾರ್ಟ್ನರ್ಸ್ಗಳ ಮೇಲೆ ಹಾಕ್ತೀವಿ, ಬಿಟ್ಟರೆ ಬೇರೆ ದೇಶದವರಿಂದ ನಾವು ಹಾಳಾದ್ವಿ ಅಂತಲೂ ಹೇಳ್ತೀವಿ. ಅಂದರೆ ನಮ್ಮ ಹ್ಯಾಪಿನೆಸ್ಗೆ ನಾವು ಯಾವಾಗಲೂ ಬೇರೆಯವರ ಹೊಣೆ, ಬೇರೆಯವರ ಜವಾಬ್ದಾರಿ, ಬೇರೆಯವ್ರು ಹಂಗಿರೋದಕ್ಕೆ ನಾವು ಏನನ್ನೂ ಸಕ್ಸಸ್ನ ಮಾಡ್ಕೊಳ್ಳೋಕ್ಕಾಗ್ತಾ ಇಲ್ಲ, ಸಾಧನೆ ಮಾಡೋಕ್ಕೆ ಆಗ್ತಾ ಇಲ್ಲ ಅಂತ ನಾವು ಬೇರೆಯವ್ರ ಮೇಲೆ ಹೊಣೆ ಕೊ ಹಾಕ್ತಾ ಇದ್ದೀವಿ. ಅದಕ್ಕೆ ನಾವು ಸಂತೋಷನ ಮಿಸ್ ಮಾಡ್ಕೊಂಡಿದ್ದೀವಿ ಅನ್ನೋದು ಮೊದಲು ತಿಳಿಸ್ತಾ ಇದ್ದಾರೆ. ನೆಕ್ಸ್ಟ್ ಏನಂದರೆ, ಎಲ್ಲನೂ ನಮ್ಮ ಕೈಯಲ್ಲೇ ಇದೆ, ಏನೆಲ್ಲ ಮಾಡಬೇಕು ಅದೆಲ್ಲ ನಮ್ಮ ಕೈಯಲ್ಲೇ ಇದೆ, ಆದರೆ ಯಾಕೆ ಮಾಡ್ತಾ ಇಲ್ಲ?
ಯಾಕೆ ಅಂದರೆ ನಾವು ಬೇರೆಯವ್ರ ಕೈಯಲ್ಲಿ ಅದನ್ನು ಕೊಟ್ಟು ನಮ್ಮ ಜೀವನನ ಅವ್ರ ಕೈಲಿ ಕೊಟ್ಬಿಟ್ಟು ನೀವೇ ರೆಡಿ ಮಾಡಿ ಅಂತ ಹೇಳ್ತಾ ಇದ್ದೀವಿ. ನಮ್ಮ ಕೈಯಲ್ಲಿರೋದನ್ನು ಅವ್ರು ಕೊಟ್ಬಿಟ್ಟು ಅವ್ರು ರೆಡಿ ಮಾಡ್ತಾ ಇಲ್ಲ ಅಂದರೆ ಏನು ಪ್ರಯೋಜನ? ಸೊ ಇಲ್ಲಿ ಹೆಂಗೆ ನಮ್ಮ ಕೈಯಲ್ಲಿದೆ ಎಲ್ಲಾನು ಅಂತ ಹೇಳ್ತಾರೆ. ಮೊದಲು ಒಂದು ನಾವು ನೋಡಿರ್ತೀವಿ ಅಲ್ವಾ, ಸನ್ಸೆಟ್ ಆಗಬೇಕಾದ್ರೆ ಒಂದು ಸೂರ್ಯ ಮುಳುಗೋ ಟೈಮಲ್ಲಿ ಎಷ್ಟು ಆರೆಂಜ್ ಕಲರ್, ಒಂಥರ ಕಲರ್ ಆಗಿರುತ್ತೆ, ಇಡೀ ಸ್ಕೈ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಅದು ನೋಡಿದಾಗ ಎಷ್ಟು ಚೆನ್ನಾಗಿದೆ ಅಂತ ಅನಿಸುತ್ತೆ. ಸೊ ಈಗ ಆ ಸೂರ್ಯನಿಂದ ಕಲರ್ ಬಂತೋ ಅಥವಾ ಆ ಕಲರ್ ಇರೋದಕ್ಕೆ ಸೂರ್ಯಂಗೆ ಆ ಒಂದು ಬ್ಯೂಟಿ ಬಂತೋ ಅಥವಾ ಅದನ್ನು ನೋಡಿ ನಾವು ಫೀಲ್ ಮಾಡಿದ್ದಕ್ಕೆ ನಮಗದು ರೀಚ್ ಆಯಿತೋ ಅನ್ನೋದನ್ನು ಯೋಚನೆ ಮಾಡ್ತಾ ಹೋದರೆ, ಅಲ್ಲಿ ನಾವು ಏನೇ ತುಂಬ ಚೆನ್ನಾಗಿರೋ ವಿಷಯ ನಡೀತಾ ಇದ್ರೂ ಕೂಡ ನಾವು ಗಮನಿಸಲಿಲ್ಲ ಅಂದರೆ, ನಮ್ಮ ಕಣ್ಣು ಅದನ್ನು ನೋಡಲಿಲ್ಲ ಅಂದರೆ, ನೋಡಿಬಿಟ್ಟು ನನ್ನ ಬ್ರೈನಿಗೆ ಇನ್ಫಾರ್ಮೇಷನ್ ಕೊಡಲಿಲ್ಲ ಅಂತ ಅಂದರೆ ನಮಗೆ ಅಲ್ಲಿ ಎಷ್ಟೇ ಬ್ಯೂಟಿ ಇದ್ದರೂ ಕೂಡ ನಮಗದು ಖುಷಿ ಕೊಡಲ್ಲ. ಅಂದರೆ ಖುಷಿ ಇರೋದು ಎಲ್ಲಿ? ಸೂರ್ಯನಲ್ಲೋ, ಕಲರಲ್ಲೋ, ಸ್ಕೈಯಲ್ಲೋ, ನಮ್ಮೊಳಗಡೆನೋ? ಫೈನಲಿ ಎಲ್ಲ ನಡೆಯೋದು ನನ್ನ ಮನಸ್ಸಿನೊಳಗಡೆ. ಅಂದರೆ ಆಸೆ ಪಡೋದು ನನ್ನೊಳಗಡೆನೆ, ಆನಂದವಾಗಿರೋದು ನನ್ನೊಳಗಡೆನೆ, ಕೆಲಸ ಮಾಡೋದು ನಾನೇನೆ ಅನ್ನೋದನ್ನು ಅರ್ಥ ಮಾಡಿಸ್ತಾ ಇದ್ದಾರೆ. ಏನೇ ಆಸೆ ಪಡಿ, ಬಟ್ ಅದಕ್ಕೆ ಹೇಗೆ ನೀವು ಜವಾಬ್ದಾರಿಯಾಗಿರ್ತೀರಾ ಆ್ಯಂಡ್ ಎಷ್ಟು ನಿಮ್ಮ ಕೈಯಲ್ಲಿ ಅದು ಸಾಧ್ಯ ಅನ್ನೋದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಸೊ ಇವರು ಯಾಕೆ ನಮ್ಮ ಕನಸುಗಳು ಫುಲ್ಫಿಲ್ ಆಗ್ತಾ ಇಲ್ಲ ಅಂತ ಅಂದರೆ, ನಾವು ಹ್ಯಾಪಿನೆಸ್ಗೆ ಕೆಲವೊಂದು ರಿಸ್ಟ್ರಿಕ್ಷನ್ಸ್ನ ಹಾಕ್ಕೊಂಡಿದ್ದೀವಿ ಅಂತ. ಏನು ರಿಸ್ಟ್ರಿಕ್ಷನ್ಸು ಅಂದರೆ, ನನ್ನ ಹೆಂಡತಿ ಹೀಗಿರಬೇಕು, ನನ್ನ ಮಗು ಹಾಗಿರಬೇಕು, ನನ್ನ ಪಕ್ಕದ ಮನೆಯವರು ಹೀಗಿರಬೇಕು, ಪ್ರಪಂಚನೇ ಬೇರೆ ಥರ ಇರಬೇಕು, ಆವಾಗ ಮಾತ್ರನೇ ನನಗೆ ಸಂತೋಷವಾಗಿ ನಾನು ಏನಾದರೂ ಒಂದು ಸಾಧನೆ ಮಾಡೋಕ್ಕೆ ಸಾಧ್ಯ ಅಂತ ನಮ್ಮ ಹ್ಯಾಪಿನೆಸ್ಗೆ ನಾವು ರಿಸ್ಟ್ರಿಕ್ಷನ್ಸ್ ಹಾಕ್ಕೊಂಡಿದ್ದೀವಿ. ಇದು ಸಿಕ್ಕಿದ್ರೆ ಹ್ಯಾಪಿನೆಸ್, ಇದು ಸಿಕ್ಕಿಲ್ಲ ಅಂದರೆ ಇಲ್ಲ, ಇದು ಬಂದರೆ ಓಕೆ, ಇದು ಬಂದಿಲ್ಲ ಅಂದರೆ ಇಲ್ಲ. ಈ ರೀತಿ ಸಾಕಷ್ಟು ನಮ್ಮ ಒಳಗಡೆನೆ ಹ್ಯಾಪಿನೆಸ್ಗೆ ರಿಸ್ಟ್ರಿಕ್ಷನ್ಸ್ ಹಾಕ್ಕೊಂಡಿರೋದಕ್ಕೇ ನಮಗೆ ಸಿಗೋ ಅಂಥದ್ದು ಸಿಕ್ಕಿದ್ರೂ ಕೂಡ ನಾವು ಹ್ಯಾಪಿಯಾಗಿರೋಕ್ಕೆ ಆಗ್ತಾ ಇಲ್ಲ. ಸೊ ನೀವು ಸಾಧನೆ ಮಾಡಬೇಕು ಅಂತ ಅಂದ್ಕೊಳ್ತಿದ್ದೀರಾ ಅಂದರೆ ಏನಕ್ಕೋಸ್ಕರ ಅನ್ನೋ ಅಂಥ ಸ್ಪಷ್ಟತೆ ತಗೊಳ್ಳಿ. ನಾವು ಸಾಧನೆ ಮಾಡಬೇಕು ಅಂತ ಇರೋದು ಖಂಡಿತವಾಗ್ಲೂ ಸಂತೋಷದ ಜೀವನನ ನಡೆಸೋದಕ್ಕೋಸ್ಕರ ನಾವು ಸಾಧನೆ ಮಾಡಬೇಕು ಅಂತ ನಿಮಗೆ ಸ್ಪಷ್ಟತೆ ಇದ್ದರೆ ಆ ಸಂತೋಷಕ್ಕೋಸ್ಕರ ಅಲ್ಲ, ಸಂತೋಷವಾಗಿಯೇ ಕೆಲಸ ಮಾಡಿ, ಸಂತೋಷದಿಂದ ನೀವು ಕೆಲಸ ಮಾಡಿ ಪ್ರತಿಯೊಂದು ಆಗುತ್ತೆ ಅನ್ನೋದನ್ನು ಇಲ್ಲಿ ಹೇಳ್ತಾ ಇರೋದು. ಆಸೆ ಪಡಬೇಡಿ ಅಂತ ಯಾರೂ ಹೇಳಿಲ್ಲ. ಆಸೆ ಪಡೋದನ್ನು ಬಿಟ್ಟರೆ ಅದು ನಮ್ಮ ಮೂರ್ಖತನ ಅಂತ ಹೇಳ್ತಿದ್ದಾರೆ. ಆದರೆ ನಮಗೆ ಕನ್ಫ್ಯೂಷನ್ಸ್ ಇದೆ. ಯಾವ ಥರ ಕನ್ಫ್ಯೂಷನ್ ಅಂದರೆ, ಒಬ್ಬರು ಬರ್ತಾರೆ, ಆ ಹಾಸಿಗೆ ಇದ್ದಷ್ಟು ಕಾಲು ಚಾಚು ಅಂತ ಹೇಳ್ತಾರೆ. ಇನ್ನೊಬ್ಬರು ಬರ್ತಾರೆ, ಆಸೆನೇ ದುಃಖಕ್ಕೆ ಮೂಲ ಅಂತ ಹೇಳ್ತಾರೆ. ಇನ್ನೊಬ್ಬರು ಬರ್ತಾರೆ, ಆಸೆನೇ ಪಡಬೇಡಿ, ಇಹಲೋಕದ ಮೆಟೀರಿಯಲಿಸ್ಟಿಕ್ ಲೈಫ್ನ ಬಿಟ್ಬಿಡಿ, ನೀವು ಸ್ವರ್ಗದ ಆಸೆ ಪಡಿ, ದೇವರ ಆಸೆ ಪಡಿ ಅಂತ ಒಬ್ರೊಬ್ರು ಒಂದೊಂದು ಹೇಳಿ ಹೇಳಿ ನಮಗೆ ಕನ್ಫ್ಯೂಷನ್ ಆಗಿದೆ, ಏನನ್ನು ಆಸೆ ಪಡ್ಬೇಕು ನಾನು ಅಂತ.
ನಾನು ಆಸೆ ಪಡೋದೇ ತಪ್ಪಾ, ಅಥವಾ ನಾನು ಏನನ್ನು ಆಸೆ ಪಡಬೇಕು, ಯಾವ ಆಸೆನ ಬಿಟ್ಬಿಡಬೇಕು, ಈ ಥರ ಕನ್ಫ್ಯೂಷನ್ ಇರೋದಕ್ಕೇ, ಕ್ಲಾರಿಟಿ ಇಲ್ಲದೆ ಇರೋದಕ್ಕೇ ನಮ್ಮ ಜೀವನದಲ್ಲಿ ನಾವು ಖುಷಿಯಾಗಿರೋಕೆ ಆಗ್ತಾ ಇಲ್ಲ. ತುಂಬ ದುಡ್ಡನ್ನು ಸಂಪಾದನೆ ಮಾಡಿದ್ರೆ ಜೊತೇಲಿರೋರೆಲ್ಲರೂ ಕೂಡ ಇವ್ರಿಗೆ ದುರಾಸೆ ಅಂತ ಎಲ್ಲಿ ಹೇಳ್ಬಿಡ್ತಾರೆ ಅಂದ್ಬಿಟ್ಟು ನಮಗೆ ಬೇಕಾಗಿರುವಂಥದ್ದನ್ನು ನಮ್ಮ ಒಳಗಡೆ ಆಸೆ ಇದ್ದರೂ ಕೂಡ ಅದನ್ನು ನಾವು ಮಾಡ್ಕೊಳ್ಳಲ್ಲ. Because ಇವ್ರು ಹಂಗಂತಾರೆ, ಅವ್ರು ಹಂಗಂತಾರೆ ಅಂತ. ಅಂದರೆ ನಮ್ಮ ಸಂತೋಷವನ್ನು ನಾವು ಬೇರೆಯವ್ರ ಕೈಲಿ ಕೊಟ್ಟಿದ್ದೀವಿ, ನಮ್ಮ ಆಸೆಗಳಿಗೆ ಬೇರೆಯವರು ಹೊಣೆ ಅಂತ ಹೇಳ್ತಾ ಇದ್ದೀವಿ. ಆ್ಯಂಡ್ ನಮ್ಮ ಎಲ್ಲ ಸಕ್ಸಸ್ ಏನಾಗಬೇಕು ಅದರ ಲಿಮಿಟು ಬೇರೆಯವರಿಂದನೇ ನಾವು ಡಿಸೈಡ್ ಮಾಡ್ತಾ ಇದ್ದೀವಿ. ಇಷ್ಟೊಂದು ಕನ್ಫ್ಯೂಷನ್ ಇರಬೇಕಾದ್ರೆ ನೀವು ಹೇಗೆ ಆಸೆ ಪಡೋಕ್ಕೆ ಸಾಧ್ಯ, ಆಸೆ ಪಟ್ಟಿದ್ದನ್ನು ಯಾವ ರೀತಿ ನೀವು ಫುಲ್ಫಿಲ್ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಅನ್ನೋದನ್ನು ಇಲ್ಲಿ ಹೇಳ್ತಾ ಹೋಗ್ತಾ ಇದ್ದಾರೆ. ಸೊ ಇವ್ರು ಏನು ಹೇಳ್ತಾರೆ ಅಂದರೆ, ನಮ್ಮ ಇಮ್ಯಾಜಿನೇಷನ್ ಯಾವಾಗಲೂ ದೊಡ್ಡದಾಗಿರಬೇಕು. ಫಾರ್ ಎಕ್ಸಾಂಪಲ್, ನಾವು ನಾರ್ಮಲಾಗಿ ನೋಡೋದಾದರೆ ಸೈಕಲ್ ಓಡಿಸ್ತಾ ಇರೋರು ಬೈಕ್ ಆಸೆ ಪಟ್ಟಾಗ ಅಥವಾ ಕಾರ್ ಆಸೆ ಪಟ್ಟಾಗ ಖಂಡಿತ ನಿನ್ನ ಕೈಲಿ ತೊಗೊಳಕ್ಕಾಗತ್ತೆ ಅಂತ ನಾವು ಅಂದ್ಕೊಳ್ತೀವಿ. ಅದೇ ಫುಟ್ಪಾತಲ್ಲಿರುವಂಥ ವ್ಯಕ್ತಿ ಯಾರೋ ಒಬ್ಬರು ನನಗೆ ಕಾರ್ ತೊಗೋಬೇಕು ಅಂತ ಹೇಳಿದ್ರೆ ನಾವು ಅವರಿಗೆ ಓ ಇವನೊಬ್ಬ ಅತಿ ಆಸೆ ನೋಡು, ಎಲ್ಲಿಗೆ ಅವನು ಡ್ರೀಮ್ ಇಡ್ತಾ ಇದ್ದಾನೆ, ಇವೆಲ್ಲ ಆಗೋ ಮಾತಾ ಅಂತ ಹೇಳ್ತೀವಿ. ಎಲ್ಲಿವರೆಗೂ ಕನಸುಗಳಿಗೆ ನಾವು ರಿಸ್ಟ್ರಿಕ್ಷನ್ಸ್ ಹಾಕ್ಕೊಳ್ತಾ ಇರ್ತೀವಿ, ಎಲ್ಲಿವರೆಗೂ ಇವ್ರು ಮಾತ್ರ ಅದನ್ನು ಮಾಡೋಕ್ಕೆ ಸಾಧ್ಯ, ನನ್ನ ಕೈಲಿ ಇದನ್ನು ಮಾತ್ರ ಮಾಡೋಕ್ಕೆ ಸಾಧ್ಯ ಅಂತ ನಾನೇ ಒಂದು ಬೌಂಡ್ರಿ ಫಿಕ್ಸ್ ಮಾಡ್ಕೊಳ್ತೀನೋ ಅಲ್ಲಿವರೆಗೂ ನಾನು ಸಕ್ಸಸ್ನ ಪಡೆಯೋಕ್ಕೆ ಸಾಧ್ಯ ಇಲ್ಲ, ಆಸೆ ಪಟ್ಟಿದ್ದು ನನಗೆ ಸಿಗಲ್ಲ. ಎ ಹೆಂಗೆ ಅಂತ ಅಂದರೆ, ಈಗ ಕೆಲವ್ರು ಹೇಳ್ತಾರೆ ಮದುವೆ ಆಗ್ಬಿಡು, ಒಂದು ಹ್ಯಾಪಿನೆಸ್ ಸಿಗುತ್ತೆ ಅಂತ. ಸೊ ಮದುವೆ ಆದರೆ ಸಂತೋಷ ಅಂತ ಅಂದ್ಕೊಳ್ತೀವಿ. ಅದಾದ ಮೇಲೆ ಏನಾಗುತ್ತೆ, ಇಲ್ಲಪ್ಪ ಒಂದು ಮಗು ಆಗಬೇಕು, ನಮ್ಮ ಲೈಫ್ಗೆ ಒಂದು ಏನು ಸಾರ್ಥಕ ಆಗುತ್ತೆ ಅಂತೀವಿ. ಸೊ ಮಗುನೂ ಆಗುತ್ತೆ. ಆಮೇಲೆ ಸ್ಟಾರ್ಟ್ ಆಗುತ್ತೆ, ಇಲ್ಲ ನಾನೊಂದು ಕೋಟಿ ಮಾಡಬೇಕಪ್ಪ ಅಂತ, ಮತ್ತೆ ದುಡ್ಡನ್ನು ದುಡಿಯೋಕ್ಕೆ ಹೋಗ್ತೀವಿ, ಆ ದುಡ್ಡೂ ಬರುತ್ತೆ. ಆದರೆ ಇದೆಲ್ಲ ಆದರೆ ಸಂತೋಷ ಸಿಗುತ್ತೆ ಅಂತ ಅಂದ್ಕೊಂಡಿರೋ ಸಂತೋಷ ಮಾತ್ರ ಸಿಗ್ತಾ ಇಲ್ಲ. ಸಿಂಪಲ್. ಇವೆಲ್ಲ ಆದರೆ ನಂಗೆ ಹ್ಯಾಪಿನೆಸ್ ಸಿಗುತ್ತೆ ಅನ್ಕೋತಿದ್ದೀವಲ್ಲ, ಇವೆಲ್ಲ ಆದಮೇಲೂ ಯಾಕೆ ಹ್ಯಾಪಿನೆಸ್ ಸಿಗ್ತಿಲ್ಲ ಹಾಗಾದರೆ? ಇವ್ರು ಹೇಳ್ತಿರೋ ಅರ್ಥ ಏನಂದರೆ, ನೀವು ಏನನ್ನೇ ಸಾಧನೆ ಮಾಡಿ ಆ ಸಾಧನೆ ನಿಮಗೆ ತೃಪ್ತಿಯನ್ನು ಕೊಡಬೇಕು. ನಿಮ್ಮ ಒಂದು ಆತ್ಮಕ್ಕೆ ಅದು ಏನು ಹೇಳ್ತಾರೆ, ತುಂಬ ಆನಂದವನ್ನು ಕೊಡಬೇಕು. ನೀವು ಏನೇ ಚಿಕ್ಕದನ್ನು ತೊಗೊಂಡ್ರೂ ಕೂಡ ಅದನ್ನು ನೀವು ತೃಪ್ತಿಯಿಂದ ಸ್ವೀಕರಿಸಬೇಕು. ಆಗ ಮಾತ್ರ ನೀವು ಆಸೆ ಪಡೋದು ನಿಮಗೆ ಸಿಕ್ಕಾಗ ಸಂತೋಷವಾಗಿರೋಕ್ಕೆ ಸಾಧ್ಯ. ಆ್ಯಂಡ್ ನೀವು ಸಂತೋಷವಾಗೇ ಸಾಧನೆಯನ್ನು ಮಾಡಬೇಕು. ಸಂತೋಷನ ಬಿಟ್ಟು ನಾನು ಸಾಧನೆ ಮಾಡ್ತೀನಿ ಅಂತ ಹೋದರೆ ಅಲ್ಲಿ ಸಾಧನೆ ಮಾಡಿದ್ರೂ ಸಂತೋಷ ಸಿಗಲ್ಲ. ಸೊ ಎಷ್ಟು ಕ್ಲಿಯರಾಗಿ ಹೇಳ್ತಿದ್ದಾರೆ ಅಂದರೆ, ನಾವು ಏನು ಒಂದು ಲಿಮಿಟ್ ಇಟ್ಕೊಂಡಿರ್ತೀವಿ, ಇಲ್ವಾ ಒಂದು ತುಂಬ ಓವರ್ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡ್ಬಿಟ್ಟಿರ್ತೀವಿ. ಆ ಎಕ್ಸ್ಪೆಕ್ಟೇಷನ್ ಫುಲ್ಫಿಲ್ ಆಗಲಿಲ್ಲ ಅಂದರೆ ಬೇಜಾರಾಗ್ತೀವಿ, ಅಥವಾ ನಮ್ಮ ಕನಸುಗಳಿಗೆ ನಮ್ಮ ಕೈಲಿ ಮಾಡೋಕ್ಕಾಗ್ತಾ ಇಲ್ಲ ಅಂದರೆ ಬೇಜಾರಾಗ್ತೀವಿ. ಅದಕ್ಕೆ ನಾವೇನು ಮಾಡ್ತೀವಿ, ಏ ಬಿಡು ಏನಕ್ಕೆ ಸುಮ್ಮನೆ ಅಷ್ಟೆಲ್ಲ, ಇವಾಗ ಒಂದು ಕೋಟಿ ಮನೆ ಕಟ್ಟಬೇಕು ಅಂತ ಆಸೆ ಇರುತ್ತೆ, ನನ್ನ ಕೈಲಿ ಆಗಲ್ಲ ಅಂದ್ಬಿಟ್ಟು ನಾನು ಏನು ಮಾಡ್ತೀನಿ, ಒಂದು ಮೂವತ್ತು ಲಕ್ಷದ್ದೋ ನಲ್ವತ್ತು ಲಕ್ಷದ್ದೋ ಮನೆ ತೊಗೊಂಡ್ರೆ ಸಾಕು ಅಂತ ಅಂದ್ಕೊಳ್ತೀನಿ. ನಮ್ಮ ಕೈಲಿ ಆಗಲ್ಲ ಅಂದ್ಬಿಟ್ಟು ನಮ್ಮ ಆಸೆಗಳನ್ನು ನಾವು ಕಡಿಮೆ ಮಾಡ್ತಾ ಬಂದರೆ ಅದು ಹೇಡಿತನ. ನಮ್ಮ ಕೈಲಿ ಆಗಲ್ಲ ಅನ್ನೋದಲ್ಲ, ನಮ್ಮ ಕೈಲಿ ಆಗೋದಕ್ಕೋಸ್ಕರ ನಾವೇನೋ ಮಾಡಬೇಕು ಅಂದರೆ ನನ್ನ ಕೈಲಿ ಆಗಲ್ಲ ಅಂತ ನಾವೇನನ್ನು ಬಿಡ್ತೀವಿ ಅದು ಡೆಫಿನೆಟ್ಲಿ ನಮ್ಮ ಫೂಲಿಶ್ನೆಸ್. ನೀವು ಕನಸನ್ನು ಕಾಣಿ, ನಿಮ್ಮ ಇಮ್ಯಾಜಿನೇಷನ್ ಎಲ್ಲಿವರೆಗೂ ಹೋಗೋಕ್ಕಾಗತ್ತೆ ಅಲ್ಲಿವರೆಗೂ ನಿಮ್ಮ ಕನಸನ್ನು ಕಾಣಿ. ಆ ಕನಸು ಆಗಬೇಕಾದ್ರೆ ಸಂತೋಷವಾಗಿರಿ, ಆ ಕನಸು ಆದ ಮೇಲೆ ಸಂತೋಷವಾಗಿರಿ. ಫೈನಲಿ ನಾವಿವತ್ತು ಏನೇ ಆಸೆ ಪಟ್ಟರೂ ಕೂಡ ಆ ಆಸೆ ಹಿಂದೆ ಇರುವಂತಹ ಆನಂದವನ್ನು ಕಳ್ಕೋಬೇಡಿ ಅನ್ನೋದನ್ನು ಹೇಳ್ತಿದ್ದಾರೆ. ಆಸೆನೇ ತಪ್ಪು ಅಂತ ಹೇಳಬೇಡಿ, ಯಾಕಂದರೆ ಆಸೆದು ತಪ್ಪಿರೋದಿಲ್ಲ. ತಪ್ಪು ಎಲ್ಲಿರುತ್ತೆ ಅಂದರೆ ನಾವು ಯಾವುದನ್ನು ಅಂದರೆ ಯಾವ ಆಸೆಗಳು ಫುಲ್ಫಿಲ್ ಆದರೂ ಕೂಡ ನಮಗೆ ಸಂತೋಷ ಸಿಗಲ್ವೋ ಆವಾಗ ಆಸೆ ಪಟ್ಟಿದ್ದೇ ತಪ್ಪು, ಆಸೆನೇ ದುಃಖಕ್ಕೆ ಮೂಲ ಅಂತೀವಿ. ಆದರೆ ನಾನು ಸಂತೋಷವಾಗೇ ಬಂದಿದ್ದನ್ನು ಸ್ವೀಕರಿಸಿದ್ರೆ ಎಲ್ಲವೂ ಕೂಡ ನನ್ನ ಲೈಫಲ್ಲಿ ಏನು ಚಿಕ್ಕದು ಸಿಕ್ಕಿದ್ರು ದೊಡ್ಡ ಸಿಕ್ಕಿದ್ರು ಕೂಡ ನಾನು ಖುಷಿಯಾಗೇ ಇರ್ತೀನಿ. ಹಾಗಾಗಿ ತೃಪ್ತಿ, ನಿಮ್ಗೆ ಏನು ಸಿಗುತ್ತೆ ಅದನ್ನು ತೃಪ್ತಿಯಿಂದ ಅದನ್ನು ಸ್ವೀಕರಿಸಿ, ದೊಡ್ಡದಾಗಿ ಕನಸು ಕಾಣಿ. ಕನಸುಗಳಲ್ಲಿ ನಿಮಗೆ ರಿಸ್ಟ್ರಿಕ್ಷನ್ಸ್ ಇಟ್ಕೋಬೇಡಿ. ಅವ್ರು ಹಂಗಂತಾರೆ ಹಿಂಗೆ ಅನ್ಕೊತಾರೆ ಅಂತ ಅಂದ್ಬಿಟ್ಟು ನೀವು ರಿಸ್ಟ್ರಿಕ್ಷನ್ ಮಾಡಬೇಡಿ. ನಿಮ್ಮ ಇವತ್ತಿನ ಪ್ರೆಸೆಂಟ್ ನೀವು ಹೇಗಿದ್ದೀರಾ ಸಿಚುಯೇಷನ್ ಅದ್ರ ಮೇಲೆ ನಿಮ್ಮ ಡ್ರೀಮ್ನ ಲಿಮಿಟ್ ಮಾಡ್ಕೋಬೇಡಿ. ಅನ್ಲಿಮಿಟೆಡ್ ಅನ್ಲಿಮಿಟ್ ಆಗಿ ನಿಮ್ಮ ಕನಸುಗಳು ಇರಲಿ. ಆ ಕನಸಿಗೋಸ್ಕರ ನೀವು ನಿಮ್ಮ ಕ್ರಿಯೇಟಿವಿಟಿನ ಜಾಸ್ತಿ ಮಾಡ್ಕೊಳ್ಳಿ, ನಿಮ್ಮ ಇಮ್ಯಾಜಿನೇಷನ್ ಲೆವೆಲ್ನ ಜಾಸ್ತಿ ಮಾಡ್ಕೊಳ್ಳಿ, ಅದಕ್ಕೋಸ್ಕರ ಕೆಲಸ ಮಾಡಿ, ಫೈನಲಿ ಹ್ಯಾಪಿನೆಸ್ ಇಟ್ಕೊಂಡು ಕೆಲಸ ಮಾಡಿ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಸೊ ಇದರಿಂದ ನಾವೇನು ಕಲ್ತ್ಕೋಬೋದು ಅಂದರೆ, ಎಷ್ಟೋ ಜನ ಏನೋ ಹೇಳಿರ್ತಾರೆ ಅಂತ, ಅಥವಾ ಇವತ್ತು ನಾವು ಕಷ್ಟದಲ್ಲಿದ್ದೀವಿ ಅಂತ ಸಾಕಪ್ಪ ಲೈಫಲ್ಲಿ ಇಷ್ಟು ಅಂತ ನಾವು ಡಿಸೈಡ್ ಮಾಡೋದಕ್ಕಿಂತ ನಿಜವಾಗ್ಲೂ ನಮ್ಮ ಲೈಫಲ್ಲಿ ಏನು ಬೇಕಾಗಿದೆ ಅಂತ ಡಿಸೈಡ್ ಮಾಡೋಣ. ಆ್ಯಂಡ್ ಏನು ಬೇಕಾಗಿದೆ ಅನ್ನೋ ಒಂದು ಕ್ಲಾರಿಟಿನ ಇಟ್ಕೊಳ್ಳೋದ್ರ ಜೊತೆಗೆ ಬಂದಿರೋದನ್ನು ನಾವು ಖುಷಿಯಿಂದ ಸ್ವೀಕರಿಸೋಣ. ಬಂದ ಮೇಲೂ ಖುಷಿಯಾಗಿರೋಣ, ಬರೋಕ್ಕೆ ಮುಂಚೆನೂ ಖುಷಿಯಾಗಿರೋಣ, ಬಂದಿಲ್ಲ ಅಂದರೂ ಖುಷಿಯಾಗಿರೋಣ. ಫೈನಲಿ ಸಕ್ಸಸ್ ಅಂದರೆ ಹ್ಯಾಪಿನೆಸ್. ಹ್ಯಾಪಿನೆಸ್ನೇ ಸಕ್ಸಸ್ ಅಂತ ಅಂದ್ಕೊಂಡ್ರೆ ಆಟೋಮೆಟಿಕ್ಕಾಗಿ ನೀವು ಪಡ್ಕೊಂಡು ನೀವು ಏನೇನು ಬೇಕು ಅಂತೀರ ಅದೆಲ್ಲ ಸಿಗುತ್ತೆ ಅಂತ. ಸೊ ಈಗ ನಮಗೆ ಗೊತ್ತಾಯ್ತಲ್ವಾ? ಸೊ ನಾವು ಇವತ್ತಿಂದ ಖುಷಿಯಾಗಿ ಕೆಲಸ ಮಾಡೋಣ, ಫೈನಲಿ ಖುಷಿಗೋಸ್ಕರ ಕೆಲಸ ಮಾಡೋಣ, ಖುಷಿಯಿಂದನೇ ಕೆಲಸ ಮಾಡೋಣ. ನಮಗೆ ಒಂದು ಫೌಂಡೇಶನ್ನು ಹ್ಯಾಪಿನೆಸ್ ಆಗಿರಲಿ. Thank you.